ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ಒನ್ ಗ್ರಾಮ್ ಗೋಲ್ಡ್ ಪ್ಲೇಟೆಡ್ ಮಾಂಗಲ್ಯ ಸರ ಮತ್ತೆ ಕಿವಿಯೋಲೆಗಳು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇಯರಿಂಗ್ಸ್ ತುಂಬಾನೇ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇನ್ನು ಮಾಂಗಲ್ಯ ಸರ ಕಲೆಕ್ಷನ್ಸ್ ಆಕ್ಚುಲಿ ನಾವು ಲಾಸ್ಟ್ ಟೈಮ್ ತಂದಿದ್ವಿ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದು ಎಲ್ಲಾನು ಸೋಲ್ಡ್ ಔಟ್ ಆಗಿ ಮತ್ತೆ ರೀಸ್ಟಾಕ್ ಆಗಿದೆ. ಸೊ ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿರುವಂತ ಒನ್ ಗ್ರಾಮ್ ಗೋಲ್ಡ್ ಪ್ಲೇಟೆಡ್ ಮಾಂಗಲ್ಯ ಸರಗಳು ಮತ್ತೆ ಕಿವಿಯೋಲೆಗಳಾಗಿರುತ್ತೆ. ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ ಇಂದ ನಿಮಗೆ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಮಾಂಗಲ್ಯ ಸರ ಒನ್ ಲೇಯರ್ ಆದ್ರೆ three fifty rupees, three fifty rupees ಇಂದ ಸ್ಟಾರ್ಟಿಂಗ್ ಇದೆ. ಟೂ ಲೇಯರ್ಸ್ಗೆಲ್ಲ ಫೈವ್ ಫಿಫ್ಟಿ ರುಪೀಸು. ನಾನು ಮೊದಲೇ ಹೇಳ್ತಾ ಇದ್ದೀನಿ ಪ್ರೈಸಸ್ ಎಲ್ಲ. ಇನ್ನು ಕಿವಿ ಓಲೆಗಳಂತೂ ಜಸ್ಟ್ ಟೂ ನೈಂಟಿ ನೈನ್ ರುಪೀಸಿಂದ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಓಲೆಗಳು ಕಲೆಕ್ಷನ್ಸ್ ಇದೆಲ್ಲ. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತಂದ್ರೆ ಒನ್ ಗ್ರಾಮ್ ಗೋಲ್ಡ್ ಪ್ಲೇಟೆಡ್ ಮಾಂಗಲ್ಯ ಸರ ಮತ್ತೆ ಇಯರಿಂಗ್ಸು ಅಂದರೆ ಓಲೆಗಳು ಕಲೆಕ್ಷನ್ಸ್ನ ತೋರಿಸ್ತೀನಿ. ಎಲ್ಲಾನು ತುಂಬಾನೇ ಚೆನ್ನಾಗಿದೆ. ಸೇಮ್ ಗೋಲ್ಡ್ ರೆಪ್ಲಿಕಾ ಡಿಸೈನ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಲಾಸ್ಟ್ ಒಂದು ಟೂ ತ್ರೀ ವಿಡಿಯೋ ಬ್ಯಾಕ್ ನಾವು ಮಾಂಗಲ್ಯ ಸರನ ಹಾಕಿದ್ವಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು, ಎಲ್ಲ ಸೋಲ್ಡ್ ಔಟ್ ಆಗಿ ಮತ್ತೆ ರೀಸ್ಟಾಕ್ ಆಗಿದೆ. ಸೊ ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ ಪ್ಲೇಟೆಡ್ ಮಾಂಗಲ್ಯ ಸರ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಜಸ್ಟ್ ತ್ರೀ ಫಿಫ್ಟಿ ರುಪೀಸಿಂದ ಸಿಗ್ತಾ ಇದೆ. ಸೊ ನಿಮ್ಗಂತೂ ಒಂದು ಒಳ್ಳೆ ವರ್ತ್ ಪ್ರೈಸ್ಗೆ ನಮ್ಮ ManideepaFashions ಕಡೆಯಿಂದ ನಾವೆಲ್ಲ ಕೊಡ್ತಾ ಇದೀವಿ. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೋಡೋದಾದ್ರೆ ನೋಡಿ, ಕಿವಿಯೋಲೆ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಸುತ್ತ ನೋಡಿ ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ ಹಾಕಿದ್ದಾರೆ, ಮಧ್ಯ ಆಕ್ಚುಲಿ ಮೆರೂನ್ ಕಲರ್ ಸ್ಟೋನ್ ಹಾಕಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಮೆರೂನಿಶ್ ಅನ್ನೋದಕ್ಕಿಂತ ಒಂದು ವೈನ್ ಅಂಡ್ ಮೆರೂನ್ ಮಿಕ್ಸ್ ಅಲ್ಲಿ ಸ್ಟೋನ್ ಹಾಕಿದ್ದಾರೆ. ಕೆಳಗಡೆ ನೋಡಿ ಮುತ್ತು ಕೂಡ ಬಂದಿದೆ, ಸೇಮ್ ಗೋಲ್ಡ್ ತರನೇ ಕಾಣಿಸುವಂತ ಇಯರಿಂಗ್ ಅಂತಾನೆ ಹೇಳ್ಬೋದು. ಹಿಂದೆ ನೋಡಿ ಈ ರೀತಿ ಬರುತ್ತೆ, ಹಿಂದೆ ಈ ರೀತಿ ಬರುತ್ತೆ. ಮತ್ತೆ ಈ ಒಂದು earrings price only two fifty rupees ಅಷ್ಟೇ. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗುತ್ತೆ, ಇನ್ನೂರ ಐವತ್ತು ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಒಂದು ಇಯರಿಂಗು ಮುತ್ತಿಂದಾಗಿರುತ್ತೆ ನೋಡಿ, ಸೇಮ್ ಗೋಲ್ಡ್ ತರನೇ ಕಾಣಿಸುತ್ತೆ ಈ ಒಂದು ಇಯರಿಂಗು. ಮತ್ತೆ ಈ ಒಂದು ಇಯರಿಂಗಿಗೆ ಬ್ಯಾಕ್ ನೋಡಿ ಈ ರೀತಿ ತಿರ್ಪ ಬರುತ್ತೆ. ಮತ್ತೆ ಈ ಒಂದು earring price only two ninety nine rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ, ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದ್ರೆ ಇದು ಸ್ಟೋನ್ ಜ್ಯುವೆಲ್ರಿ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಸ್ಟೋನ್ ಎಲ್ಲ, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಈ ಒಂದು ಇಯರಿಂಗಿಗೆ ನೋಡಿ ಹಿಂದೆ ಬ್ಯಾಕ್ ಸೈಡ್ ಈ ರೀತಿ ಬರುತ್ತೆ ತಿರ್ಪ ಎಲ್ಲ.
ಇನ್ನು ಈ ಒಂದು earring price only three fifty rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಾವು ಕೊಡ್ತಾ ಇದ್ದೀವಿ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಓನ್ಲಿ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಕೂಡ ಮುತ್ತಿನ ಇಯರಿಂಗ್ ಆಗಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಒಂದು ಇಯರಿಂಗ್ ಕೂಡ ತಿರ್ಪ ಬರುತ್ತೆ. ಮತ್ತೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಇದೆ. ಈ ಒಂದು ಇಯರಿಂಗ್ ಪ್ರೈಸ್ ಕೂಡ only two ninety nine rupees ಅಷ್ಟೇ. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಒಂದು ಫ್ಯಾನ್ಸಿ ಆಗಿರುವಂಥ earring, sea green, actually sea green light scree sea green ಅಲ್ಲಿರುವಂಥ ಸ್ಟೋನ್ ಅಲ್ಲಿ ಕೊಟ್ಟಿದ್ದಾರೆ. ಮತ್ತೆ ವೈಟ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಹಿಂದೆ ಈ ರೀತಿ ಬರುತ್ತೆ ನಿಮಗೆ. ನೋಡಿ ಈ ರೀತಿ ಸ್ಟಡ್ ಇಯರಿಂಗ್ ಇದು. ಈ ಒಂದು earring price only two fifty rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸ್ಟೋನ್ ಓಲೆ, ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಇದು ಸ್ಟಡ್ ಇಯರಿಂಗ್ ಕೂಡ ನೋಡಿ, ಇದೆಲ್ಲ ತುಂಬಾ ಚೆನ್ನಾಗಿದೆ. ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ಸ್ ಯೂಸ್ ಮಾಡಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಇಯರಿಂಗ್ಗೆ ನಾವು ಕೊಡ್ತಾ ಇರುವಂಥ offer price only two fifty rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದ್ರೆ ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ. ಆನಿಯನ್ ಪಿಂಕ್ ಕಲರ್ ಅಲ್ಲಿ ಸ್ಟೋನ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಫ್ಯಾನ್ಸಿ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಇನ್ನು ಸ್ಟೋನ್ ನೋಡಿ ಮಧ್ಯೆ ಆಕ್ಚುಲಿ ಈ ರೀತಿ ವೈಟ್ ಸ್ಟೋನ್ ಕೊಟ್ಟು ಇನ್ನು ಇದೆಲ್ಲ ಆನಿಯನ್ ಪಿಂಕ್ ಅಲ್ಲಿ ತುಂಬಾ ಚೆನ್ನಾಗಿರುವಂತ ಸ್ಟೋನ್ಸ್ ಕೂಡ ಕೊಟ್ಟಿದ್ದಾರೆ. ಹಿಂದೆ ನೋಡಿ ಈ ರೀತಿ ಸ್ಟಡ್ ಬರುತ್ತೆ. ಇದು ಕೂಡ ಸ್ಟಡ್ ಇಯರಿಂಗು. ಈ ಒಂದು ಇಯರಿಂಗ್ ಪ್ರೈಸ್ ಕೂಡ ಓನ್ಲಿ ಟೂ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲರ್ ನೋಡೋದಾದ್ರೆ ನೋಡಿ ಇದು ಎಷ್ಟು ಚೆನ್ನಾಗಿದೆ. ಇದು ಡಾರ್ಕ್ ಆನಿಯನ್ ಪಿಂಕ್ ಅಲ್ಲಿ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಸ್ಟಡ್ ಸ್ಟಡ್ ಇಯರಿಂಗೇನೆ. ಇದು ಕೂಡ ಅಷ್ಟೇ ಓನ್ಲಿ ಟೂ ಫಿಫ್ಟಿ ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಕಲೆಕ್ಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸುತ್ತನೂ ಆಕ್ಚುಲಿ ಮೆರೂನ್ ಅಂಡ್ ಪಿಂಕ್ ಕಾಂಬಿನೇಷನ್ ಅಲ್ಲಿರುವಂತ ಸ್ಟೋನ್ಸ್ ಬಂದಿದೆ. ಮಧ್ಯ ಆಕ್ಚುಲಿ ನೋಡಿ ಮಧ್ಯ green stone and white, actually maroon white and green stone combination ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಸ್ಟಡ್ ಇಯರಿಂಗ್ ಆಗಿರುತ್ತೆ ನೋಡಿ, ತುಂಬಾನೇ ಚೆನ್ನಾಗಿದೆ. Premium quality, only two ninety nine rupees ಆಗುತ್ತೆ ಈ ಒಂದು ಇಯರಿಂಗ್ ಪ್ರೈಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದ್ರೆ ನೋಡಿ ಈ ರೀತಿ ಇದು ಬರುತ್ತೆ ಹ್ಯಾಂಗಿಂಗ್ ಟೈಪು, ತುಂಬಾನೇ ಚೆನ್ನಾಗಿದೆ. ಗ್ರೀನು ಮತ್ತೆ maroon and white stone combination ಮತ್ತೆ ಕೆಳಗಡೆ ನೋಡಿ ಈ ರೀತಿ ಪರ್ಲ್ ಕೂಡ ಕೊಟ್ಟಿದ್ದಾರೆ ಹ್ಯಾಂಡ್ ವರ್ಕ್ ಅಲ್ಲಿ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಈ ಒಂದು earrings price only three fifty rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಓನ್ಲಿ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದ್ರೆ ನೋಡಿ ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ. ಸ್ಟೋನ್ಸ್ ಕ್ವಾಲಿಟಿ ನೋಡಿ ನೀವು, ತುಂಬಾನೇ ಚೆನ್ನಾಗಿದೆ. ಇನ್ನು ಕೆಳಗಡೆ ನೋಡಿ ಇದೇ ರೀತಿ ಸಿ ಗ್ರೀನ್ ಬೀಡ್ಸ್ ಕೊಟ್ಟು ಮತ್ತೆ ಪರ್ಲ್ ಕೂಡ ಕೊಟ್ಟು ಹ್ಯಾಂಡ್ ವರ್ಕ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ, ಎಲ್ಲ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು.
ಈ ಒಂದು ಇಯರಿಂಗ್ಸ್ಗೆ ನೋಡಿ ಈ ರೀತಿ ಸ್ಟಡ್ ಬರುತ್ತೆ, ಸ್ಟಡ್ ಇಯರಿಂಗ್ ಇದು. ಈ ಒಂದು ಇಯರಿಂಗ್ಸ್ಗೆ ನಾವು ಕೊಡ್ತಾ ಇರುವಂಥ offer price only three fifty rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ಬಗ್ಗೆ ಹೇಳಬೇಕು ಅಂದರೆ ನೀವೇ ನೋಡಿ ಎಷ್ಟು ಫಿನಿಶಿಂಗ್ ಇದೆ. ಒನ್ ಲೇಯರಲ್ಲಿರುವಂಥ ಮಾಂಗಲ್ಯ ಸರ ಇದು ಯಾರಾದರೂ ಆರ್ಟಿಫಿಷಿಯಲ್ ಅಂತ ಹೇಳೋಕ್ಕಾಗತ್ತಾ? ನೋಡಿ ಎಷ್ಟು ಮಧ್ಯ ಮಧ್ಯ ನೋಡಿ ಈ ರೀತಿ ಮಧ್ಯ ಚಿನ್ನದ ಕಲರು ಗುಂಡು ಕೊಟ್ಬಿಟ್ಟು ಆ ಕಡೆ ಈ ಕಡೆ ಕರಿಮಣಿ ಕೊಟ್ಟಿದ್ದಾರೆ. ಮತ್ತು ನೋಡಿ ಸರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಈ ಒಂದು ಒಂದೆಳೆಯಲ್ಲಿ ಇರುವಂಥ ಮಾಂಗಲ್ಯ ಸರ ಪ್ರೈಸ್ ಕೇಳಿದ್ರೆ ನಿಜ ಶಾಕ್ ಆಗ್ತೀರಾ. ಮತ್ತು ಸಿಕ್ಸ್ ಮಂತ್ಸ್ ವಾರಂಟಿ ಕೂಡ ನಿಮಗೆ ಸಿಗ್ತಾ ಇದೆ. ನೋಡಿ ಈ ಒಂದು ಸರಕ್ಕೆ ಆ್ಯಕ್ಚುಲಿ ಕಟ್ಟಾದರೆ ವಾರಂಟಿ ಇಲ್ಲ, ಓನ್ಲಿ ಪಾಲಿಶಿಗೆ ಮಾತ್ರ ವಾರಂಟಿ ಇರುತ್ತೆ. ನೋಡಿ ಸಿಕ್ಸ್ ಮಂತ್ಸ್ ವಾರಂಟಿ ಇರುವಂಥ chain only three fifty rupees ಅಷ್ಟೇ ಕಣ್ರಿ, ಮುನ್ನೂರ ಐವತ್ತು ರೂಪಾಯಿಗೆ ನಾವು ಕೊಟ್ಬಿಡ್ತಾ ಇದ್ದೀವಿ. ಸೊ ಯಾರಿಗುಂಟು ಯಾರಿಗಿಲ್ಲ ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೋಡಿ ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ, ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಮಾಂಗಲ್ಯ ಸರ ಅಂತ ನೀವೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿ ನಮ್ಮ ಹತ್ರ ಫಾಸ್ಟ್ ಮೂವಿಂಗ್ ಆಗಿ ನಡೀತಾ ಇದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಫಸ್ಟ್ ಸರಿ ಎಲ್ಲ ಸೋಲ್ಡ್ ಔಟ್ ಆಗಿ ಮತ್ತೆ ರೀಸ್ಟಾಕ್ ಮಾಡಿಸಿರುವಂಥ ಕಲೆಕ್ಷನ್ಸು ಯಾರಿಗಾದ್ರೂ ಬೇಕು ಅಂದರೆ ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದರೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥದ್ದು. ಆ್ಯಕ್ಚುಲಿ ಮಧ್ಯ ಮಧ್ಯ ನೋಡಿ ಐದು ಕರಿಮಣಿ ಕೊಟ್ಟಿದ್ದಾರೆ. ನೋಡಿ ಫಿನಿಶಿಂಗ್ ನೋಡಿ ಸೇಮ್ ಗೋಲ್ಡ್ ಥರನೇ ಇದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಮಾಂಗಲ್ಯ ಸರ ಅಂತಲೇ ಹೇಳ್ಬೋದು. ಓನ್ಲಿ ತ್ರೀ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ ನಿಮಗೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಮಾಂಗಲ್ಯ ಸರ ನಿಮ್ಗೆ ಏನಾದರೂ ಬೇಕು ಅಂದರೆ ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡ್ರಿ ಎಷ್ಟು ಚೆನ್ನಾಗಿದೆ ನೋಡ್ರಿ ಫಿನಿಶಿಂಗು. ಯಾರಾದರೂ ಆರ್ಟಿಫಿಷಿಯಲ್ ಅಂತ ಹೇಳೋಕ್ಕಾಗುತ್ತಾ ಇದನ್ನ? ನೋಡಿ ಈ ರೀತಿ ಸೇಮ್ ಗೋಲ್ಡಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಕೊಟ್ಟಿದ್ದಾರೆ. ಇದು ಬ್ಯಾಕಿಗೆ ಬರುವಂಥದ್ದು. ನಾನು ನಿಮಗೆ ತೋರಿಸ್ಬೇಕು ಅಂತ ಫ್ರಂಟಲ್ಲಿ ಈ ರೀತಿ ತೋರಿಸ್ತಾ ಇದ್ದೀನಿ. ಮತ್ತು ಕರಿಮಣಿ ನೋಡ್ರಿ ಸೇಮ್ ಗೋಲ್ಡ್ ಥರನೇ, ಯಾವುದೇ ರೀತಿ ಚೇಂಜಸ್ ಗೊತ್ತಾಗೋದಿಲ್ಲ. ಟೂ ಲೇಯರ್ಸಲ್ಲಿ ಇರುವಂಥ ಮಾಂಗಲ್ಯ ಸರ ಇದು ಮತ್ತೆ ರೀಸ್ಟಾಕ್ ಆಗಿದೆ. ನೋಡಿ ಬ್ಯಾಕು ಈ ರೀತಿ ಕೊಡ್ತಾರೆ, ಇಲ್ಲಿಗೆ ನೀವು ಮಾಂಗಲ್ಯ ಅಟ್ಯಾಚ್ ಮಾಡ್ಕೋಬೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ, ಒಂದು ಚಾಲೆಂಜಿಂಗ್ ಪ್ರೈಸಲ್ಲಿ ಈ ಒಂದು ಕಲೆಕ್ಷನ್ಸ್ನ ಕೊಡ್ತಾ ಇದ್ದೀವಿ. ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಯಾಕಂತಂದರೆ ಮತ್ತೆ ರೀಸ್ಟಾಕ್ ಮಾಡಿಸಿರೋವಂಥದ್ದು, ಯಾರಿಗಾನ ಇಷ್ಟ ಆದರೆ ಆದಷ್ಟು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೋಡಿ ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡ್ರಿ ಸೇಮ್ ಗೋಲ್ಡ್ ತಲೆ ಮೇಲೆ ಒಡಗಿರೋ ಥರ ಇದೆ. ಸೇಮ್ ಇದನ್ನು ಯಾರಾದರೂ ಆರ್ಟಿಫಿಷಿಯಲ್ ಅನ್ನಕ್ಕಾದರೂ ಆಗುತ್ತಾ? ನೋಡಿ ಸೇಮ್ ಗೋಲ್ಡಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಮಾಡಿದ್ದಾರೆ ವರ್ಕ್ ಎಲ್ಲ. ನೋಡಿ ಇದು ಟೈರ್ ಡಿಸೈನ್ ಅಂತಾರಲ್ವ, ಆ ಡಿಸೈನಲ್ಲಿ ಕೊಟ್ಟಿದ್ದಾರೆ. ನೋಡಿ ಮಧ್ಯ ಮಧ್ಯ ಈ ರೀತಿ ಕರಿಮಣಿ ಮತ್ತು ಗುಂಡು ಕೂಡ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸರ ಅಂತ ಹೇಳ್ಬೋದು. ಓನ್ಲಿ ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ, ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಸೇಮ್ ಗೋಲ್ಡ್ ರೆಪ್ಲಿಕಾ ಹಚ್ಚಿಳಿಸ್ಬಿಟ್ಟಿದ್ದಾರೆ, ಸೇಮ್ ಗೋಲ್ಡ್ ಥರನೇ ಇರುವಂಥ ಸರ ಅಂತಲೇ ಹೇಳ್ಬೋದು.
ಸೊ ಲಿಮಿಟೆಡ್ ಸ್ಟಾಕ್ ಇದೆ, ಇಷ್ಟ ಇದ್ದರೆ ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸು, ನೀವು ಯಾವುದೇ ರೀತಿ ಯೋಚನೆ ಮಾಡೋ ಥರನೇ ಇಲ್ಲ. ನಮ್ಮ ManideepaFashions ಕಡೆಯಿಂದ ನಿಮ್ಗೆ ಎಲ್ಲನೂ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ. ನೀವು ಯಾವುದಾದ್ರೂ ಬುಕ್ಕಿಂಗ್ ಮಾಡ್ಕೋಬೋದು, ನೀವು ಯಾವುದೇ ರೀತಿ ಡೌಟೇ ಬೇಡ ನಿಮಗೆ. ಸೊ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ, ಇನ್ನು ಆ್ಯಕ್ಚುಲಿ ಒಂದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಸ್ಟ್ ಆ್ಯಂಡ್ should ಆಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಓಪನಿಂಗ್ ವಿಡಿಯೋ ಇಲ್ಲ ಅಂದರೆ ದಯವಿಟ್ಟು ನಾವು ನೀವು ಯಾವುದೇ ರೀತಿ ಕಂಪ್ಲೇಂಟ್ಸ್ ಇದ್ರೂ ನಾವು ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಸೊ ನೀವು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಲೇಬೇಕು. ಇನ್ನು ಹಳಬ್ರೆಲ್ಲ ಬುಕ್ಕಿಂಗ್ ಮಾಡ್ಕೋತಾ ಇದ್ದಾರೆ, ಹೊಸಬ್ರಿಗೆ ಈಗ ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ವಲ್ಲ, ಇವ್ರು ನಮಗೆ ಕೊರಿಯರ್ ಕಳಿಸ್ತಾರಾ ಇಲ್ವಾ ಅಂತ ಡೌಟ್ ಇದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಒಂದ್ಸರಿ ಬೇಕಿದ್ರೆ ನೀವು ManideepaFashions ಅಂತ ಗೂಗಲಲ್ಲಿ ಸರ್ಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ, ನಮ್ದು ಓವರ್ ಆಲ್ ಇನ್ಫಾರ್ಮೇಷನ್ನೇ ಸಿಗುತ್ತೆ. ನಮ್ಮ ಅಡ್ರೆಸ್ಸಿಂದ ಹಿಡಿದು ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ಎಷ್ಟು ಸೋಷಿಯಲ್ ಮೀಡಿಯಾಗೆ ಡೈಲಿ ವಿಡಿಯೋಸ್ ಹಾಕ್ತಾ ಇದೀವಿ ಅಂತ ಓವರ್ ಆಲ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಮತ್ತೆ ನಾವು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ರಿವ್ಯೂಸ್ನ ಕೂಡ ಹಾಕ್ತಾ ಇರ್ತೀವಿ, ನೀವು ಬೇಕಿದ್ರೆ ಹೋಗಿ ಚೆಕ್ ಮಾಡಿ, ನಿಮಗೆ ನಂಬಿಕೆ ಬಂದ ಮೇಲೇ ನೀವು ಪೇಮೆಂಟ್ ಮಾಡಿ ಅಂತ ನಾನು ಹೇಳ್ತಾ, ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ManideepaFashionsನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, thank you.